ಇನ್ನು ಸ್ಟಾರ್ ಸೀರಿಯಲ್ ನಾಯಕಿ ಇದೀಗ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸದ್ಯ ವೈಯಕ್ತಿಕ ಜೀವನದಲ್ಲಿ ಆದಂಥ ಏರಿಳಿತಗಳಿಂದಾಗಿ ಈ ಕಾ ಘಟನೆ ನಡೆದಿದೆ ಅಂತ ಹೇಳಲಾಗುತ್ತೆ. ಸದ್ಯ ಇಬ್ಬರು ಮಕ್ಕಳನ್ನು ಬಿಟ್ಟು ಮತ್ತು ಪತಿಯನ್ನು ಬಿಟ್ಟು ಏಕಾಏಕಿ ಮನೇಲಿ ಯಾರೂ ಇಲ್ಲದ ಸಂದರ್ಭದಲ್ಲಿ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಸದ್ಯ ಘಟನೆ ಆ, ಕೇರಳದಲ್ಲಿ ನಡೆದಿರುವಂಥದ್ದು. ಇನ್ನು ಖ್ಯಾತ ಮಲಯಾಳಂ ನಟಿಯವರು ಮತ್ತು ಕನ್ನಡದಲ್ಲೂ ಕೂಡ ಎರಡು ಸೀರಿಯಲ್ಗಳಲ್ಲೂ ಕೂಡ ಡಬ್ಬಾಗಿ ಪ್ರಸಾರವಾಗಿರುವಂಥ ಸೀರಿಯಲ್ಗಳಲ್ಲಿ ಇವರು ನಾಯಕಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಸುಮಾರು ಎಂಟಕ್ಕೂ ಅಧಿಕ ಸೀರಿಯಲ್ಗಳಲ್ಲಿ ನಾಯಕಿಯಾಗಿ, ಹತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಕಾಣಿಸ್ಕೊಂಡಿದ್ದರು. ಇವರು ಬೇರೆ ಯಾರಲ್ಲ, ಅಪರ್ಣ ನಾಯರ್ ಅವರು. ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಈ ನಟಿ ಸರಿ ನಾಯಕಿಯಾಗಿ ಅಭಿನಯಿಸಿದ್ರು ಕೂಡ ಈ ರೀತಿ ಆ, ಅಂತ್ಯ ಆಗಿರೋದು ನಿಜಕ್ಕೂ ಕೂಡ ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಇದು ದೊಡ್ಡ ಮಟ್ಟಿಗೆ ಶಾಕಿಂಗ್ ಅಂತಲೂ ಕೂಡ ಹೇಳಲಾಗುತ್ತೆ. ಯಾಕೆಂದರೆ ಗಂಡ ಹೆಂಡತಿ ಇತ್ತೀಚೆಗೆ ತುಂಬ ಜಗಳ ಆಡ್ತಿದ್ರು ಅಂತ ಸಹ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಸದ್ಯ ಪತ್ನಿ ಇದೀಗ ಆತ್ಮಹತ್ಯೆಗೆ ಶರಣಾಗಿರೋದು ಅಂತ ಹೇಳಲಾಗುತ್ತೆ. ಸದ್ಯ ಪೊಲೀಸರೀಗ ತಾನೇ ಪ್ರಕರಣ ದಾಖಲಿಸಿಕೊಂಡು ಪ್ರಾಥಮಿಕ ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ ಅಂತ ಹೇಳಲಾಗುತ್ತೆ. ಸದ್ಯ ಆ, ಚಿಕ್ಕ ಪುಟ್ಟ ವಿಚಾರಕ್ಕೂ ಜಗಳ ಆಡ್ತಿದ್ರು ಮತ್ತು ಸೀರಿಯಲ್ಗಳು ಬಿಡು ಅಂತಲೂ ಕೂಡ ಪತಿ ಹೇಳ್ತಿದ್ರಂತೆ. ಆದರೂ ಕೂಡ ಸೀರಿಯಲನ್ನು ನಾನು ಬಿಡೋದಿಲ್ಲ ಅಂತ ಹೇಳಿ ಅಭಿನಯ ಮಾಡ್ತಿದ್ರಂತೆ. ಸಾಕಷ್ಟು ಫ್ಯಾನ್ ಫಾಲೋವರ್ಸ್ ಹೊಂದಿದಂಥ ಅಪರ್ಣ ನಾಯರ್ ಅವರು ಇಬ್ಬರು ಹೆಣ್ಣು ಮಕ್ಕಳನ್ನು ಬಿಟ್ಟು ದುಡುಕಿನ ನಿರ್ಧಾರವನ್ನು ಮಾಡಿ ಈಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಿರೋದು. ಏನೇ ಇರಲಿ, ಅಪರ್ಣ ನಾಯರ್ ಅವರ ಆತ್ಮಕ್ಕೆ ಶಾಂತಿ ದೊರಕಲಿ ಅಂತ ನಾವು ಕೂಡ ಕೇಳಿಕೊಳ್ಳೋಣ. ಮತ್ತಷ್ಟು ವಿಡಿಯೋಗಳೊಂದಿಗೆ ಭೇಟಿ ಆಗ್ತೀನಿ. ಧನ್ಯವಾದಗಳು.